ಹಾಗಾದ್ರೆ ನೀವು ಕೇಳ್ಬೋದು, ಹಂಗಂದ್ರೆ ಮಾತನಾಡ್ಬಿಟ್ಟ ತಕ್ಷಣ ಅಭಿವೃದ್ಧಿಗಳಾಗ್ಬಿಡುತ್ತಾ ಅಂತ. ಬಟ್ ಪ್ರಶ್ನೆ ಬರೋದೇನಂದ್ರೆ, ಮಾತನಾಡಬೇಕು ಯಾಕೆ ಅನ್ನೋದಾದ್ರೆ, ನೀವು ವೇದಿಕೆ ಮೇಲೆ ಮಾತಾಡಿದ್ದೀರಲ್ಲಪ್ಪ, ಯಾರಾದರೂ ಚುನಾವಣೆ ಸಂದರ್ಭ ಮಾತನಾಡ್ದೇನೆ ಓಟ್ ಹಾಕ್ಸ್ಕೊಂಡಿದ್ದೀರಾ? ಭಾಷಣ ಮಾಡ್ದೇನೆ ಓಟ್ ಹಾಕ್ಸ್ಕೊಂಡಿದ್ದೀರಾ? ಭಾಷಣ ಮಾಡಿ ಮಾತನಾಡಿ ತಾನೇ ಓಟ್ ಹಾಕ್ಸ್ಕೊಂಡಿರೋದು.
ಭಾವನೆಗಳ ಜೊತೆಗೆ ಹೇಗೆ ಚಕ್ಕಂದ ಆಡಿದ್ದಾರೆ ಇದನ್ನ ನೀವು ನೋಡಿದಿರಿ. ಈ ಸರ್ಕಾರ ಬೇಕಾ? ಈ ಸರ್ಕಾರ ಮುಂದುವರಿಬೇಕಾ? ಕೈ ಎತ್ತಿ ಹೇಳಿ ಬೇಡ ಅಂತ, ಕೈ ಎತ್ತಿ ಹೇಳಿ ಬೇಡ ಅಂತ. ಈ ಬದ್ಮಾಶ್ ಸರ್ಕಾರ ನಮಗೆ ಬೇಡ, ಈ ನಾಲಾಯಕ್ ಸರ್ಕಾರ ನಮಗೆ ಬೇಡ, ಈ ಕಾಂಗ್ರೆಸ್ ಸರ್ಕಾರ ನಮಗೆ ಬೇಡ. ಕೈ ಎತ್ತಿ ಹೇಳಿ ಇನ್ನೊಮ್ಮೆ ನಮಗೆ ಬೇಡ ಈ ಸರ್ಕಾರ.
ಎಸ್, ನಮ್ಮಲ್ಲಿ ಎಂತೆಂಥ ರಾಜಕಾರಣಿಗಳು, ಎಂತೆಂಥ ಜನನಾಯಕರು ಇರ್ತಾರಪ್ಪ ಅಂದರೆ ಒಬ್ರಿಗಿಂತ ಒಬ್ಬೊಬ್ರು ಡಿಫ್ರೆಂಟು. ಹಿಂದೆ ಒಂದು ಮಾತಿತ್ತು, ಮನೇಲಿ ಹುಲಿ ಬೀದಿಲಿ ಇಲಿ ಅಂತ. ಆದರೆ ಈಗ ಟ್ರೆಂಡ್ ಬದಲಾಗಿದೆ ಅಂತ ಹೇಳ್ಬೋದು. ಬೀದಿಲಿ ಹುಲಿ ಮನೇಲಿ ಇಲಿ. ಸದ್ಯದ ರಾಜಕೀಯ ನಾಯಕರ ಸದ್ಯದ ಪರಿಸ್ಥಿತಿಗಳಿದು. ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂದರೆ, ನಮ್ಮ ರಾಜ್ಯದ ಹೆಮ್ಮೆಯ ಸಂಸದರುಗಳು ಲೋಕಸಭೆ ಕಾರ್ಯಾಲಯದಲ್ಲಿ, ಲೋಕಸಭೆ ಕಲಾಪದಲ್ಲಿ ಮಾತೇ ಆಡಿಲ್ಲ, ಅಲ್ಲಿ ಧ್ವನಿಯೇ ಎತ್ತಿಲ್ಲ ಅಂಥೇಳಿ ಲೋಕಸಭಾ ಕಾರ್ಯಾಲಯ ಸ್ಪಷ್ಟನೆ ನೀಡಿದೆ. ಬೀದಿಲಿ ನಿಂತರೆ ಉದ್ದುದ್ದ ಭಾಷಣ ಬಿಗಿಯುವಂಥ ನಾಯಕರುಗಳು ರಾಜ್ಯದ ವಿಚಾರವಾಗಿ, ಕ್ಷೇತ್ರದ ವಿಚಾರವಾಗಿ, ಜಿಲ್ಲೆಯ ವಿಚಾರವಾಗಿ ಸಂಸತ್ತಿನಲ್ಲಿ ಧ್ವನಿ ಎತ್ತಲಿಕ್ಕೆ ತಾಕತ್ತು ದಮ್ಮು ಇಲ್ಲ. ಯಾರು ಈ ಸಂಸದರು? ಎಸ್, ಮೊದಲಿಗೆ ಹಿಂದೂ ಫೈರ್ ಬ್ರ್ಯಾಂಡ್ ವೇದಿಕೆ ಮೇಲೆ ನಿಂತರೆ ನೆರೆದಿದ್ದವ್ರ ಹಂಗೆ ರೋಮಾಂಚನಗೊಳಿಸುವಂಥ ಭಾಷಣ ನೀಡುವಂಥ ಅನಂತ್ ಕುಮಾರ್ ಹೆಗ್ಡೆ ಗಂಟೆಗಟ್ಟಲೆ ಮಾತನಾಡ್ತಾರೆ, ಅನೇಕ ವಿಚಾರಗಳನ್ನ ತಿಳ್ಕೊಂಡಿದ್ದಾರೆ, ಉದ್ವೇಗಕಾರಿಯಾಗಿ ಅನಂತ್ ಕುಮಾರ್ ಹೆಗ್ಡೆ ಮಾತನಾಡ್ತಾರೆ. ಆದರೆ ಸಂಸತ್ನಲ್ಲಿ ಅವರು ಧ್ವನಿಯನ್ನ ಎತ್ತಿಲ್ಲ. ಸಾವಿರದ ಮುನ್ನೂರ ಐವತ್ನಾಲ್ಕು ಗಂಟೆಗಳ ಕಾಲ ಲೋಕಸಭೆಯ ಕಲಾಪ ನಡೆದಿದೆ. ಆದರೆ ಸಂಸದ ಅನಂತ್ ಕುಮಾರ್ ಹೆಗಡೆ ಅಟ್ಲೀಸ್ಟ್ ಒಂದು ಎರಡು ನಿಮಿಷನೂ ಧ್ವನಿ ಎತ್ತಿಲ್ಲ ತಮ್ಮ ಕ್ಷೇತ್ರದ ವಿಚಾರವಾಗಿ, ತಮ್ಮ ಜಿಲ್ಲೆಯ ವಿಚಾರವಾಗಿ, ರಾಜ್ಯದ ವಿಚಾರವಾಗಿ. ಇವ್ರ ಜೊತೆ ಪಾರ್ಟ್ನರ್ಸ್ ಒಂದಷ್ಟು ಜನ ಇದ್ದಾರೆ. ಸಂಸದ ಅನಂತ್ ಕುಮಾರ್ ಹೆಗಡೆ ಪಾರ್ಟ್ನರ್ಸ್ ಯಾರಪ್ಪ ಅಂದ್ರೆ ಚಿಕ್ಕಬಳ್ಳಾಪುರದ ಸಂಸದರಾಗಿರುವಂಥ ಬಚ್ಚೇಗೌಡರು, ಅವರು ಸಹ ಸಂಸತ್ ಕಲಾಪದಲ್ಲಿ ಧ್ವನಿಯನ್ನ ಎತ್ತಿಲ್ಲ. ಇದಲ್ಲದೆ ಏನು ದಲಿತರ ಮಹಾನ್ ನಾಯಕ ಅನ್ಸ್ಕೊಳ್ಳುವಂಥ ಅಂಬೇಡ್ಕರ್ ಸಂವಿಧಾನಗಳ ವಿಚಾರವಾಗಿ ಗಂಟೆಗಟ್ಟಲೆ ಮಾತನಾಡುವಂತಹ ಚಾಮರಾಜನಗರ ಕ್ಷೇತ್ರದ ಸಂಸದ ವಿ ಶ್ರೀನಿವಾಸ್ ಪ್ರಸಾದ್ ಕೂಡ ಸಂಸತ್ನಲ್ಲಿ ಧ್ವನಿ ಎತ್ತಿಲ್ಲ.
ಇನ್ನ ವಿಜಯಪುರದ ಸಂಸದರಾಗಿರುವಂತಹ ramesh jigajinagi ಇವರು ಸಹ ಧ್ವನಿಯನ್ನ ಎತ್ತಿಲ್ಲ. ಯಾಕೆ ಅಂದರೆ ಸಂಸತ್ನಲ್ಲಿ ಮಾತನಾಡಲಿಕ್ಕೆ ಸಮಯ ಸಿಗೋದು ತೀರಾ ಕಡಿಮೆ. ಅಟ್ಲೀಸ್ಟ್ ಕೆಲವೇ ಕೆಲವು ನಿಮಿಷಗಳ ಏನೊಂದು ಅವಕಾಶ ಸಿಕ್ಕಿದ್ರೆ ಅದನ್ನು ಸದ್ಬಳಕೆ ಮಾಡಿಕೊಳ್ಳೋ ನಿಟ್ಟಿನಲ್ಲಿ ಅನೇಕ ಸಂಸದರು ಪ್ರಯತ್ನವನ್ನು ಪಡ್ತಾರೆ. ಇನ್ನೇನು ಲೋಕಸಭೆ ಚುನಾವಣೆ ಹತ್ರ ಬರ್ತಾ ಇದೆ, ಈಗಾಗಲೇ ಸಿದ್ಧತೆಗಳು ನಡೀತಾ ಇದೆ, ಟಿಕೆಟ್ಗಾಗಿ ಕಸರತ್ತನ್ನು ನಡೆಸ್ತಿದ್ದಾರೆ. ಆದರೆ ಆಯ್ಕೆಯಾಗಿ ಹೋದಂತಹ ಸಂಸದರುಗಳು ಏನು ಮಾತನಾಡಿದ್ದಾರೆ, ಅಲ್ಲಿ ಏನು ವಿಚಾರವನ್ನ ಅಲ್ಲಿ ಪ್ರಸ್ತಾಪಿಸಿದ್ದಾರೆ, ಸಮಸ್ಯೆಗಳ ವಿಚಾರವಾಗಿ ಏನು ಧ್ವನಿಯನ್ನ ಎತ್ತಿದ್ದಾರೆ ಅಂದರೆ, ಲೋಕಸಭೆಯ ಕಾರ್ಯಾಲಯ ಏನು ಹೇಳಿದೆ ಅಂದರೆ, ಕರ್ನಾಟಕದ ಈ ನಾಲ್ವರು ಸಂಸದರು ಒಂದು ಬಾರಿಯೂ ಸಂಸತ್ನಲ್ಲಿ ಮಾತನಾಡಿಲ್ಲ ಅಂತ ಹೇಳಿ ಕಾರ್ಯಾಲಯ ಕಾರ್ಯಾಲಯ ಸ್ಪಷ್ಟನೆಯನ್ನ ಕೊಟ್ಟಿರೋದು. ಹೀಗಾಗಿ ಮತ ಕೊಟ್ಟಂತ ಮತದಾರರಿಗೆ ಈ ನಾಲ್ವರು ಸಂಸದರು ಏನನ್ನ ಮಾ ಏನನ್ನ ಹೇಳ್ತಾರೆ, ಏನು ಸ್ಪಷ್ಟೀಕರಣವನ್ನ ಕೊಡ್ತಾರೆ? ಮತದಾರರಿಗೆ ಮಾತ್ರವಲ್ಲ, ಟಿಕೆಟ್ ಕೊಟ್ಟಂತಹ ರಾಜಕೀಯ ಪಕ್ಷಗಳಿಗೆ ಏನು ಉತ್ತರನ ಕೊಡ್ತೀರಾ ಸ್ವಾಮಿ? ಮುಂಬರುವಂತ ಲೋಕಸಭಾ ಚುನಾವಣೆಗೆ ಟಿಕೆಟ್ ಅನ್ನ ಕೇಳ್ತೀರಾ? ಏನಕ್ಕಾಗಿ ಟಿಕೆಟ್ ಕೇಳ್ತೀರಾ ನೀವು? ಹಾಗಾದ್ರೆ ನಿಮ್ಮ ಕ್ಷೇತ್ರಗಳಲ್ಲಿ ಯಾವುದೇ ಸಮಸ್ಯೆಗಳಿಲ್ವಾ? ಯಾವುದೇ ಸಂಘರ್ಷಗಳು ನಡೆದಿಲ್ವಾ? ನೀವು ವಿಚಾರ ಯಾವುದೇ ಧ್ವನಿಯನ್ನ ಎತ್ತಿಲ್ಲ ಸಂಸತ್ನಲ್ಲಿ ಅನ್ನೋದಾದ್ರೆ, ಈ ನಾಲ್ವರು ಸಂಸದರು, ಈ ನಾಲ್ವರು ಸಂಸದರ ಕ್ಷೇತ್ರಗಳು ರಾಮರಾಜ್ಯನ? ಹೀಗಂತ ಮತದಾರರು ಪ್ರಶ್ನೆಯನ್ನ ಮಾಡ್ತಾ ಇದ್ದಾರೆ. ಅಟ್ಲೀಸ್ಟ್ ಇಳಿ ವಯಸ್ಸಿನಲ್ಲಿ ಮಾಜಿ ಪ್ರಧಾನಿ ಎಚ್ ಡಿ ದೇವೇಗೌಡರು ಸಂಸತ್ನಲ್ಲಿ ಕನ್ನಡಿಗರ ಪರವಾಗಿ ಧ್ವನಿಯನ್ನ ಎತ್ತಿದ್ರು. ಆದರೆ ಯುವ ಸಂಸದರು ಫೈರ್ ಬ್ರ್ಯಾಂಡ್ ಅಂತ ಹೇಳ್ಕೊ ಹೇಳ್ಕೊಳ್ಳುವಂತಹ ಅನಂತ್ ಕುಮಾರ್ ಹೆಗಡೆಯವರು ತಮ್ಮ ಕ್ಷೇತ್ರದಲ್ಲಿ ಪೆಂಡಾಲನ್ನ ಹಾಕಿ ಸಾವಿರಾರು ಜನರನ್ನ ಸೇರಿಸಿದ್ರೆ ಉದ್ದುದ್ದ ಭಾಷಣವನ್ನ ಬಿಗಿತಾರೆ. ಶ್ರೀನಿವಾಸ್ ಪ್ರಸಾದ್ ಅವರು ಹಿರಿಯ ರಾಜಕಾರಣಿ ಅಂತ ಹೇಳ್ಕೊಳ್ತಾರೆ, ಅನುಭವ ಇರುವಂತ ರಾಜಕಾರಣಿ ಅಂತ ಹೇಳ್ಕೊಳ್ಳುವಂತ ಶ್ರೀನಿವಾಸ್ ಪ್ರಸಾದ್ ಅವರೇ, ನೀವು ಯಾಕೆ ಧ್ವನಿಯನ್ನ ಎತ್ತಲಿಲ್ಲ? ಬಚ್ಚೇಗೌಡರು ಯಾಕೆ ಧ್ವನಿಯನ್ನ ಎತ್ತಲಿಲ್ಲ? ramesh jigajinagi ಯಾಕೆ ಧ್ವನಿಯನ್ನ ಎತ್ತಿಲ್ಲ? ಓ, ಅವಕಾಶ ಸಿಕ್ಕಿಲ್ಲ ಅದಕ್ಕೆ ಎತ್ತಲಿಲ್ಲ. ಅಟ್ಲೀಸ್ಟ್ ಸಾವಿರದ ಮುನ್ನೂರ ಐವತ್ನಾಲ್ಕು ಗಂಟೆಗಳ ಕಾಲ ಕಲಾಪ ನಡೆದಿದೆ, ಅಲ್ಲಿ ಹಲವು ನಿಮಿಷಗಳ ಮಾತನಾಡಲಿಕ್ಕೆ ಅವಕಾಶ ಗಿಟ್ಟಿಸಿಕೊಳ್ಳದಂತಹ ನೀವು ಕೇಂದ್ರದಿಂದ ಅನುದಾನವನ್ನ ತರಲಿಕ್ಕೆ ಸಾಧ್ಯನಾ ನಿಮ್ಮ ಕೈಯಲ್ಲಿ? ನಿಮಗೆ ಟಿಕೆಟನ್ನು ನೀಡಬೇಕಾ? ನಿಮಗೆ ಮತದಾರರು ಮತವನ್ನ ನೀಡಬೇಕಾ? ಜನರನ್ನ ಮೂರ್ಖರನ್ನಾಗಿ ಯಾಕೆ ಮಾಡ್ತೀರಾ? ಸತ್ತ ವ್ಯಕ್ತಿಗಳ ಬಗ್ಗೆ, ಬೇಡದೇ ಇರೋ ವಿಚಾರಗಳ ಬಗ್ಗೆ ಗಂಟೆಗಟ್ಟಲೆ ವಿಶ್ಲೇಷಣೆಗಳು, ಉದ್ದುದ್ದ ಭಾಷಣಗಳನ್ನು ಮಾಡುವಂಥ ನಾಯಕರು ಕ್ಷೇತ್ರದ ವಿಚಾರವಾಗಿ ಅಟ್ಲೀಸ್ಟ್ ಕೆಲವೇ ಕೆಲವು ನಿಮಿಷಗಳ ಕಾಲ ಒಂದು ಅವಕಾಶ ಗಿಟ್ಟಿಸಿಕೊಳ್ಳಲಿಕ್ಕೆ ಸಾಧ್ಯ ಇಲ್ಲ.
ಅಟ್ಲೀಸ್ಟ್ ಅವಕಾಶ ಸಿಗದೇ ಇರಲಿ, ಸಿಕ್ಕಿತ್ತೋ ಸಿಕ್ಕಿರ್ಲಿಲ್ವೋ, ಸಾವಿರದ ಮುನ್ನೂರ ಐವತ್ನಾಲ್ಕು ಗಂಟೆಗಳ ಕಾಲ ಕಲಾಪದಲ್ಲಿ ಈ ನಾಲ್ವರು ಸಂಸದರು ಒಂದು ನಿಮಿಷನೂ ಅಲ್ಲಿ ಧ್ವನಿಯನ್ನ ಎತ್ತಿಲ್ಲ. ಹಾಗಂತ ಸುಮ್ಮನೆ ಕಿರ್ಚಾಡಿ ಅಂತ ಹೇಳಿಲ್ಲ. ನಿಮ್ಮ ಕ್ಷೇತ್ರದಲ್ಲಿ ಸಮಸ್ಯೆಗಳೇ ಇಲ್ವಾ? ಹಾಗಾದ್ರೆ ಚುನಾವಣೆಗೆ ಸ್ಪರ್ಧಿಸಲೇಬೇಡಿ. ನಿಮಗೆ ಯಾಕೆ ಡೆಲ್ಲಿಗೆ ಕಳಿಸ್ಬೇಕು? ನಿಮ್ಗೆ ಯಾಕೆ ಟಿ ಎ ಡಿ ಎನ್ನ ಕೊಡಬೇಕು? ಯಾರ ದುಡ್ಡು? ಜನರ ತೆರಿಗೆ ದುಡ್ಡು. ಈಗಾಗಲೇ ಬಾಯಿ ಬಡ್ಕೊಳ್ತಾ ಇದ್ದಾರೆ, ಅನ್ಯಾಯಗಳಾಗ್ತಾ ಇದೆ ರಾಜ್ಯದಲ್ಲಿ, ತೆರಿಗೆಯಲ್ಲಿ ಮೋಸಗಳು ನಡೀತಾ ಇದೆ, ನಮಗೆ ಯಾವುದೇ ರೀತಿ ಉಪಯೋಗ ಆಗ್ತಾ ಇಲ್ಲ ಸೆಂಟ್ರಲ್ ಗೌರ್ಮೆಂಟ್ನಿಂದ ಅಂತ. ಈ ವಿಚಾರಗಳನ್ನ ಅಟ್ಲೀಸ್ಟ್ ಈ ವಿಚಾರ ಬಿಡಿ, ಅವರದೇ ಪಕ್ಷದ ನಿರ್ಮಲಾ ಸೀತಾರಾಮನ್ ಅವರು ಮಂತ್ರಿ ಆಗಿದ್ದಾರೆ, ಈ ವಿಚಾರ ಮಾತನಾಡಲಿಕ್ಕೆ ದಮ್ಮು ತಾಕತ್ತಿಲ್ಲ ಅನ್ನೋದಾದ್ರೆ ಅಟ್ಲೀಸ್ಟ್ ಜನರ ಸಮಸ್ಯೆಗಳ ವಿಚಾರವಾಗನಾದ್ರೂ ಮಾತನಾಡ್ಬೋದಿತ್ತಲ್ಲ. ಆ ಆ ಕೆಲಸ ಯಾಕಾಗಿಲ್ಲ ಅನ್ನೋದು ಪ್ರಶ್ನೆ. ಇದೇ ಅನಂತ್ ಕುಮಾರ್ ಹೆಗ್ಡೆ ಅವರ ಹಳೆಯ ಭಾಷಣಗಳನ್ನ ಒಮ್ಮೆ ನೀವು ಫೇಸ್ಬುಕ್ಕಲ್ಲಿ ಅಥವಾ ಯೂಟ್ಯೂಬಲ್ಲಿ ಸರ್ಚ್ ಮಾಡಿ, ಏನು ಉದ್ದುದ್ದ ಭಾಷಣಗಳು, ಹತ್ತು ಹತ್ತು ನಿಮಿಷ, ಹದಿನೈದು ನಿಮಿಷ, ಗಂಟೆಗಟ್ಟಲೆ ಮಾತನಾಡ್ತಾರೆ. ಸಂಸದರಾಗಿ ಮತದಾರರಿಂದ ಮತ ಹಾಕ್ಸ್ಕೊಂಡಂತಹ ಸಂಸದರುಗಳು ಆ ಕ್ಷೇತ್ರದ ಮತದಾರರ ವಿಚಾರವಾಗಿ ಧ್ವನಿಯನ್ನ ಎತ್ತಲಿಕ್ಕೆ ಆಗ್ಲಿಲ್ಲ ಅಂದಮೇಲೆ ಯಾಕೆ ದೆಹಲಿಗೆ ಅವರನ್ನ ಆಯ್ಕೆ ಮಾಡಿ ಕಳಿಸ್ಬೇಕು? ಅವ್ರಿಗೆ ಯಾಕೆ ರಾಜಕೀಯ ಪಕ್ಷಗಳು ಟಿಕೆಟ್ ಅನ್ನ ನೀಡಬೇಕು? ಏನ್ ಹೇಳ್ತೀರಾ ನೀವು ಮನೆ ಬಾಗಿಲು ಮುಂದೆ ಹೋಗಿ? ಸರ್ಕಾರಿ ಸೌಲಭ್ಯಗಳನ್ನ ನಿಮಗೆ ಕೊಡಿಸ್ತೀವಿ, ನಿಮ್ಮ ವಿಚಾರವಾಗಿ ನಾವು ಧ್ವನಿ ಎತ್ತೀವಿ, ಈ ರಾಜ್ಯ ನೆಲ ಜಲ ವಿಚಾರವಾಗಿ ನಾವು ಸಂಸತ್ನಲ್ಲಿ ಮಾತನಾಡ್ತೀವಿ ಅಂತ ಹೇಳಿದಂತಹ ಸಂಸದರುಗಳು ಸಾವಿರದ ಮುನ್ನೂರ ಐವತ್ನಾಲ್ಕು ಗಂಟೆಗಳ ಕಾಲ ನಡೆದ ಕಲಾಪದಲ್ಲಿ ಒಮ್ಮೆಯೂ ಧ್ವನಿ ಎತ್ತಿಲ್ಲ ಅನ್ನೋದಾದ್ರೆ ಇವ್ರನ್ನ ನಾ ಸಂಸದರು ಅನ್ಬೇಕಾ, ಏನ್ ಅನ್ಬೇಕು? ಹೀಗಂತ ಮತದಾರರೇ ಕೇಳ್ತಾ ಇರುವಂತ ಪ್ರಶ್ನೆ. ಇನ್ನೇನು ಲೋಕಸಭೆ ಚುನಾವಣೆ ಬರ್ತಿರುವಂತ ಸಂದರ್ಭದಲ್ಲಿ ಇವೆಲ್ಲ ಮತದಾರರು ಸಹ ಜಾಗೃತರಾಗಬೇಕು. ಬರೀ ಏನೋ ಒಂದು ಚುನಾವಣೆ ಸಂದರ್ಭ ಎಂಡ ಹಂಚಿದ್ರು ಹಣ ಹಂಚಿದ್ರು ಅಂತೇಳಿ ಮತವನ್ನ ಮಾರ್ಕೊಂಡ್ರೆ ಅದರ ಪರಿಣಾಮ ಇದೇ ರೀತಿ ಆಗಿರುತ್ತೆ. ಯಾವೊಬ್ಬ ಮತದಾರರು ಇವ್ರ ಹಿಂದೆ ಹೋಗಿ ದೆಹಲಿಗೆ ಹೋಗಿ ಇವ್ರು ಏನ್ ಮಾಡ್ತಾರೆ ಅಂತ ಯಾರು ಸಹ ಕಾವಲನ್ನ ಕಾಯಲಿಕ್ಕೆ ಸಾಧ್ಯ ಇಲ್ಲ. ಲೋಕಸಭೆ ಕಾರ್ಯಾಲಯವೇ ಹೇಳಿದೆ, ಸಂಸತ್ನ ಏನು ಈ ನಾಲ್ವರು ಸಂಸದರು, ಕರ್ನಾಟಕದ ನಾಲ್ವರು ಸಂಸದರು ಮಾತ ಮಾತನಾಡೇ ಇಲ್ಲ ಕಲಾಪದಲ್ಲಿ. ಕೋಮು ಭಾಷಣಗಳನ್ನ ಮಾಡೋದು, ಇಲ್ಲ ಸಲ್ಲದ ಸುಳ್ಳುಗಳನ್ನ ಹೇಳ್ಕೊಂಡು ಭಾಷಣ ಮಾಡೋದು, ಇದರಲ್ಲೇ ಬಂದ್ರೆ ರಾಜ್ಯದ ಅಭಿವೃದ್ಧಿ ವಿಚಾರವಾಗಿ ಯಾರು ಮಾತನಾಡ್ತಾರೆ? ಯಾರನ್ನ ದೇಶದ್ರೋಹಿ ಅನ್ಬೇಕು? ದೇಶದ್ರೋಹಿ ಬಿಡಿ, ರಾಜ್ಯದ್ರೋಹಿ ಯಾರು? ಮತದಾರರ ಮತಕ್ಕೆ ಅಟ್ಲೀಸ್ಟ್ ನೀವು ಅವರಿಗೆ ಯಾವುದೇ ಒಂದು ಸೌಲಭ್ಯ ಕಲ್ಪಿಸ್ಲಿಕ್ಕಾಗುತ್ತೋ ಇಲ್ವೋ, ಒಂದು ಕ್ಷೇತ್ರದ, ಒಂದು ಜಿಲ್ಲೆಯ, ಒಂದು ರಾಜ್ಯದ ವಿಚಾರವಾಗಿ ಧ್ವನಿ ಎತ್ತರಪ್ಪ ಅಂತ ಹೇಳಿ ಓಟನ್ನು ಹಾಕ್ಸಿ ಲಕ್ಷ ಲಕ್ಷ ಓಟಲ್ಲಿ ನಿಮ್ಮನ್ನು ಆಯ್ಕೆ ಮಾಡಿ ದೆಹಲಿಗೆ ಕಳಿಸಿದ್ರೆ ಅಟ್ಲೀಸ್ಟ್ ನಿಮಗೆ ಸಂಸತ್ನಲ್ಲಿ ಮಾತನಾಡಲಿಕ್ಕೆ ತಾಕತ್ತಿಲ್ಲ ಅನ್ನೋದಾದ್ರೆ ಯಾಕೆ ಸ್ವಾಮಿ ವೇದಿಕೆ ಮೇಲೆ ನಿಲ್ತೀರಾ? ಮೈಕ್ ಮುಂದೆ ಯಾಕೆ ಇಲ್ಲಿ ನಿಲ್ತೀರಾ? ನಿಮ್ಮ ಬೊಗಳೆ ಭಾಷಣಗಳಿಂದ ಹೊಟ್ಟೆ ತುಂಬುತ್ತಾ?
ನಿಮ್ಮ ಬೊಗಳೆ ಭಾಷಣಗಳಿಂದ ಈ ರಾಜ್ಯ ಅಭಿವೃದ್ಧಿ ಆಗುತ್ತಾ? ನಿಮ್ಮ ಬೊಗಳೆ ಭಾಷಣಗಳಿಂದ ಸಮಾಜದ ಕಟ್ಟಕಡೆಯ ವ್ಯಕ್ತಿಗೆ ಸಾಮಾಜಿಕ ನ್ಯಾಯ ಸಿಗುತ್ತಾ? ಸಿಗಲ್ಲ. ಮೈಕ್ ಇದೆ, ವೇದಿಕೆ ಇದೆ, ಜನರನ್ನ ಸುಮ್ಮನೆ ದಿಕ್ಕನ್ನ ತಪ್ಪಿಸಿ ಅವರನ್ನ ಅವರಿಂದ ಮತವನ್ನ ಪಡೆದು ಆಯ್ಕೆಯಾಗಿ ಹೋದಂತಹ ಸಂಸದರುಗಳು ಕಲಾಪದಲ್ಲಿ ಧ್ವನಿ ಎತ್ತಿಲ್ಲ ಅನ್ನೋದಾದ್ರೆ ಇವರನ್ನ ಆಯ್ಕೆ ಮಾಡೇ ಕಳಿಸಿದ್ದು ನಿಜವಾಗ್ಲೂ ಒಂದು ರೀತಿಯ ಮೂರ್ಖತನದ ಪರಮಾವಧಿ ಅಂತ ಹೇಳ್ಬೋದು. ಹೀಗಾಗಿ ಈ ನಾಲ್ಕು ಕ್ಷೇತ್ರ, ಸಂಸದ ಅನಂತಕುಮಾರ್ ಹೆಗಡೆ ಅವರ ಕ್ಷೇತ್ರ, ಚಾಮರಾಜನಗರದ ವಿ ಶ್ರೀನಿವಾಸ್ ಪ್ರಸಾದ್ ಅವರ ಕ್ಷೇತ್ರದ ಮತದಾರರು, ಚಿಕ್ಕಬಳ್ಳಾಪುರದ ಬಚ್ಚೇಗೌಡ ಸ್ಪರ್ಧಿಸುವಂತಹ ಆ ಕ್ಷೇತ್ರದ ಮತದಾರರು, ಹಾಗೆ ವಿಜಯಪುರದ ramesh jigajinagi ಸ್ಪರ್ಧೆ ಮಾಡ್ತಾರೆ ಆ ಕ್ಷೇತ್ರದ ಮತದಾರರು ಇನ್ನಾದರೂ ಯೋಚನೆ ಮಾಡಬೇಕು. ಯಾವುದೇ ಪಕ್ಷದವರಾಗಿರಲಿ ಅವರು, ಕೇವಲ ಬಿ ಜೆ ಪಿ ಅಂತಲ್ಲ ಅಥವಾ ಕಾಂಗ್ರೆಸ್ ಅಂತಲ್ಲ, ಜೆ ಡಿ ಎಸ್ ಅಂತಲ್ಲ, ಆಯಾ ಕ್ಷೇತ್ರಗಳಿಂದ ಪ್ರತಿನಿಧಿಸುವಂಥವ್ರು ಅಟ್ಲೀಸ್ಟ್ ತಮ್ಮ ಕ್ಷೇತ್ರದ ವಿಚಾರ ಮಾತನಾಡಲಿಕ್ಕೆ ಅಲ್ಲಿ ಅವಕಾಶ ಸಿಕ್ಕಿಲ್ಲ ಅನ್ನೋದಾದರೆ, ಅಟ್ಲೀಸ್ಟ್ ರಾಜ್ಯದ ವಿಚಾರವಾಗಿಯೂ ಈ ಸಂಸದರುಗಳು ಧ್ವನಿಯನ್ನ ಎತ್ತಿಲ್ಲ ಅನ್ನೋದಾದ್ರೆ ಈ ಐದು ವರ್ಷ ಏನು ಕಡ್ದು ಕಟ್ಟೆ ಹಾಕಿದ್ದಾರೆ, ರಿಪೋರ್ಟ್ನ ಕೊಡ್ಬೇಕು ಅವರು. ಹಾಗಾದ್ರೆ ನೀವು ಕೇಳ್ಬೋದು, ಹಂಗಂದ್ರೆ ಮಾತನಾಡ್ಬಿಟ್ಟ ತಕ್ಷಣ ಅಭಿವೃದ್ಧಿಗಳಾಗ್ಬಿಡುತ್ತಾ ಅಂತ. ಬಟ್ ಪ್ರಶ್ನೆ ಬರೋದೇನಂದ್ರೆ, ಮಾತನಾಡಬೇಕು ಯಾಕೆ ಅನ್ನೋದಾದ್ರೆ, ನೀವು ವೇದಿಕೆ ಮೇಲೆ ಮಾತಾಡಿದಿರಲ್ಲಪ್ಪ, ಯಾರಾದ್ರೂ ಚುನಾವಣೆ ಸಂದರ್ಭ ಮಾತನಾಡ್ದೇನೆ ಓಟ್ ಹಾಕ್ಸ್ಕೊಂಡಿದ್ದೀರಾ? ಭಾಷಣ ಮಾಡ್ದೇನೆ ಓಟ್ ಹಾಕ್ಸ್ಕೊಂಡಿದ್ದೀರಾ? ಭಾಷಣ ಮಾಡಿ ಮಾತನಾಡಿ ತಾನೇ ಓಟ್ ಹಾಕ್ಸ್ಕೊಂಡಿರೋದು. ಸಂಸತ್ನಲ್ಲಿ ಯಾಕೆ ಮಾತನಾಡಕ್ಕಾಗಲ್ಲ ನಿಮ್ಗೆ? ತಾಕತ್ತಿಲ್ವಾ, ದಮ್ಮಿಲ್ವಾ, ಅಥವಾ ಸಮಸ್ಯೆನೇ ಇಲ್ವಾ? ಇದು ಪ್ರಶ್ನೆ ಉದ್ಭವ ಆಗಿರೋದು. ಯಾವುದೋ ಟಿಪ್ಪು ವಿಚಾರವನ್ನ ಹಿಡ್ದು ಎಲ್ಲಿ ಎತ್ತಣದ ಮಾಮರ, ಎತ್ತಣದ ಕೋಗಿಲೆ, ಎತ್ತಣಿಂದ ಎತ್ತಣ ಸಂಬಂಧವಯ ಅನ್ನೋ ಹಾಗೆ ಸತ್ತ ವ್ಯಕ್ತಿಗಳ ಬಗ್ಗೆ ಹಳೆ ಇತಿಹಾಸದ ವಿಚಾರಗಳನ್ನ ಕೆತ್ಕುವಂಥ ಜನನಾಯಕರು, ಉದ್ದುದ್ದ ಭಾಷಣ ಬಿಗಿಯುವಂಥ ಜನನಾಯಕರು ಸಂಸತ್ನಲ್ಲಿ ಮಾತನಾಡಲಿಕ್ಕೆ ಫೇಲ್ಯೂರ್ ಆಗಿದ್ದಾರೆ. ಇಂಥ ಜನನಾಯಕರ ವಿರುದ್ಧ ನಮ್ಮ ಮತದಾರರು ಎಚ್ಚೆತ್ಕೋಬೇಕು, ಹಾಗೆ ರಾಜಕೀಯ ಪಕ್ಷಗಳು ಎಚ್ಚೆತ್ಕೋಬೇಕು. ಇಲ್ಲದಿದ್ರೆ ನಮ್ಮ ರಾಜ್ಯಕ್ಕೆ ಪದೇ ಪದೇ ಅನ್ಯಾಯ ಆಗ್ತಾ ಇರುತ್ತೆ. ಇನ್ನಾದರೂ ಯೋಚಿಸಿ ನೋಡಿ, ಇಂಥ ನಾಯಕರು ಬೇಕಾ? ಅಟ್ಲೀಸ್ಟ್ ಯಾಕೆ ಮಾತನಾಡ್ಲಿಕ್ಕಾಗಿಲ್ಲ, ಅವ್ರ ರಿಪೋರ್ಟ್ ಏನು ಅನ್ನೋದಾದ್ರೂ ಈ ನಾಲ್ವರು ಸಂಸದರು ತಿಳಿಸ್ಬೇಕು. ಲೋಕಸಭೆ ಚುನಾವಣೆ ಹತ್ರ ಬರ್ತಿರೋ ಕಾರಣ ಮತದಾರರು ಜಾಗೃತರಾಗದೆ ಹೋದ್ರೆ ನಿಜಕ್ಕೂ ನೀವು ಕೊಟ್ಟಂತಹ ಮತಕ್ಕೆ ಅನ್ಯಾಯ ಆಗುತ್ತೆ. ದೆಹಲಿಯಲ್ಲಿ ಇವರು ವಿಚಾರಗಳನ್ನ ವಿಷಯಗಳನ್ನ ಪ್ರಸ್ತಾಪ ಮಾಡಲಿಕ್ಕೆ ಸಾಧ್ಯ ಆಗಿಲ್ಲ ಅನ್ನೋದಾದ್ರೆ ಇಂಥ ನಾಲಾಯಕ್ ಸಂಸದರು ಬೇಕಾ? ನೀವೇ ಯೋಚನೆ ಮಾಡಿ.
ಲೂಟಿ ಮಾಡೋ ಕಾಂಗ್ರೆಸ್ ಸರ್ಕಾರ ಬೇಕೋ ಅಥವಾ ದೇಶದ ಜನರ ಕನಸುಗಳಿಗೆ ಹೊಸ ಒಂದು ಭದ್ರ ಬುನಾದಿಯನ್ನು ಹಾಕೊಡ್ತಕ್ಕಂತಹ ಮೋದಿ ಅಂತಹ ನೇತೃತ್ವದ ಸರ್ಕಾರ ಬೇಕು?
ಗುಂಡಿನ ಸಿದ್ದಣ್ಣ ಬೇಕೋ, ಗಂಡು ಯಡಿಯೂರಪ್ಪ ಬೇಕೋ, ನೀವು ಯೋಚನೆ ಮಾಡಿ. ಎರಡು ಅಕ್ಷರ ಬರೆದು.